ಕರ್ನಾಟಕ ರಾಜ್ಯನ ಗದ್ದೆ ಬೀಳ್ತದ, ಏನ್ ಮಾಡ್ತೀರ ಅಂತ. ಖರೆ ನಂಗೆ ಇಂಗ್ಲೀಷ್ ಬರಲ್ಲ, ಆದ್ರೆ ಭಗವಂತ ಸೇವಾಲಾಲನ ಶಕ್ತಿ, ರಾಮರಾವ್ ಮಹಾರಾಜ್ ನಡೋರ ದೇವರಿನ ಶಕ್ತಿಯಿಂದ ಭಾರತ ದೇಶದ ಯಾವ ಮಂತ್ರಿ ಮಾತಾಡಿ ಡಾಕ್ಟರ್ ಮಂತ್ರಿ ಮಾತಾಡೀನಿ, ದೇವರು ಹೊಡಿತಾರೆ, ಅಷ್ಟು ಮಂದಿ ದೇವರು ಹೊಡಿತಾರೆ. ಬಹುತ್ ಅಚ್ಚಿ ಬಾತ್ ಕಿ ಹೇಳ್ದ, ಮಲ ಮರಾಠಿ ಐತೆ ಅಂತ ಹೇಳ್ದ. ಮಗಲ ಕೂತಿ ಊಟ ಮಾಡಿದೆವು. ಇದು ಯಾವ ಶಕ್ತಿ ಅಂದ್ರೆ ಭಗವಾನ್ ಸೇವಾಲಾಲ್ ತಪಸ್ವಿ ರಾಮರಾವ್ ಮಹಾರಾಜ ಶಕ್ತಿ ಅಂತ ನಾನು ಭಾವಿಸೋಣ. ಅವರ ಹೆಸರ ಮೇಲೆ ಇಡೀ ಭಾರತ ದೇಶದ ಏಕೈಕ ಗುರು ನಮ್ದು. ಇವತ್ತು ಎಂಥ ಸಂಕಟ ಮೊದಲು ನಿವಾರಣೆ ಮಾಡ್ತಾರ ಅನ್ನೋದು ವಿಶ್ವಾಸ ಅದ. ಆದ್ರೆ ನಮ್ಮ ಶಕ್ತಿ ಭಕ್ತಿ ಸರಿಯಾಗಿರ್ಬೇಕು, ನಮ್ಮ ಸರದಿ ಇರ್ಬೇಕು. ಇವತ್ತು ಸುಭಾಷ್ ರಾಠೋಡ್ ಬಹಳಷ್ಟು ತಿಳಿಸಿ ತಿಳಿಸಿ ಹೇಳಿದಾರ, ನಾ ಹೆಚ್ಚಿನ ವಿವರಕ್ಕೆ ಹೋಗಲ್ಲ. ಇವತ್ತು ಅವ್ರಿಗೆ ಉಮೇಶ್ ಯಾದವ್ ಯಾರಾದ್ರೂ ಉಪಕಾರ ಇರ್ಬೇಕಾದ್ರೆ ಧರ್ಮ್ ಸಿಂಗ್ ಖರ್ಗೆ ಸಾಹೇಬ್ರ ಅಂತ ನಾನು ಹೇಳ್ತೀನಿ. ಇವತ್ತು ಧರ್ಮ್ ಸಿಂಗ್ ಸಾಹೇಬ್ರ ಆಗಲ್ ಹೋಗಿರ್ಬೇಕು, ಆದ್ರೆ ಟಿಕೆಟ್ ಕೊಟ್ಟು 2 ಸಲ MLA ಆದ್ರ ಧರ್ಮ್ ಸಿಂಗ್ ಸಾಹೇಬ್ರು ಹೇಳ್ಯಾರ, ಅವ್ರಿಗೆ ಗೊತ್ತದ, ರೇವು ನಾಯಕ್ ನೀನ್ ರೆಕಮೆಂಡ್ ಮಾಡ್ಯಾರಪ್ಪ, ನೆನ್ಪಿಟ್ಕೋ ಅಂತ ಹೇಳ್ಯಾರ. ಅದು ನೆನ್ಪಿಡ್ಬೇಕು ಧರ್ಮ. ಸುಭಾಷ್ ರಾಠೋಡ್ ಮಾತು ಹೇಳಿದ್ರೆ ಮಾತು ಹೇಳ್ಬೇಕಾಗ್ಯದ, ಹೇಳ್ತಾ ಇರ್ಲಿಲ್ಲ. ತಂತ ಹೊಗಳ್ಕೋಬೇಕ ಸರಿಯಲ್ಲ, ಅದಕ್ಕೆ ಜನ ನೋಡ್ತಾರ. ನಾನು ಕೂಲಿ ನಾಲಿ ಮಾಡಿ ಬಂದವ, ಸಾವುಕಾರ ಮನೆ ದುಡ್ದವ, MLA ಕನಸು ಸಿದ್ದಿಲ್ಲ ನನಗ. ಬಿ ಫಾರಂ ನನ್ನ ತಾಂಡ ಕಳಿದ್ರು ಅಣ್ಣಾರು ವೀರ ಪಾಟೀಲ್. ಯಡಿಯೂರಪ್ಪ ಅಲ್ಲ, ಈ ಪ್ರಶ್ನೆ ಹಾಕಿನಿ ಯಡಿಯೂರಪ್ಪ ನಾನು ಅವಾಗೆ ಫಸ್ಟಿಗೆ ಹಾಕಿ ನಾನು ಒಂದ್ ಮೀಟಿಂಗ್ ಹೋಗಿದ್ದೆ, ಏನೇನೋ ಬೇಗತ್ತ, ನಾನು ನಿಮ್ಲಿಂದ ಬಂದಿಲ್ಲ, ನಂದು ಏನು ಇತ್ತು ನಮ್ಮ ಕ್ಷೇತ್ರ ಜನರಿಂದ ಬಂದಿಲ್ಲ ಅಂತ ಹೇಳಿ ಫಸ್ಟ್ BJP ಬಂದಾರೆ. ಯಾಕೆ ಎಲ್ಲ ಉಲ್ಲೇಖ ಮಾಡ್ತೀನಿ ಅಂದ್ರ ಮುಂದ KGP ಬಾ ಅಂದ್ರು, ಹೋಲಿಲ್ಲ. ಏನ ಮಂತ್ರಿ ಮಾಡಿ ಅಂದ್ರು, ಈ ಮಂತ್ರಿ ಮಾಡಿದ್ರೆ ನಾವು ಅಪ್ಪನ ಆಸ್ತಿ ಅಂತ ಹೇಳಿ ನಾನು. ಇದು ಬಂಜಾರ ಸಮಾಜ ಆಸ್ತಿ, ನಾ ಒಬ್ಬನೇ ಮೇಲೆ ಯಾರಿಗೆ ಕೊಡ್ತಾರ, ಕುಡಿಯಬೇಕಲ್ಲ ಜಾತಿ. ಯಾಕೆ ಹೇಳ್ತೀನಿ ಒಳಗಿನ ಹೊರಗೆ ತೆಗಿತಾ ಇದ್ರು ಬಂಧುಗಳೇ. ಇವತ್ತು ನಾನು 4 ಸರಿ MLA ಆಗಿ, ಕ್ಯಾಬಿನೆಟ್ ಮಂತ್ರಿಯಾಗಿ ಇಡೀ ರಾಜ್ಯಕ್ಕೆ ಸುತ್ತಾಡಿ ನಮ್ಮ ಜನರ ಮನವೊಲಿಸಿ ಇವತ್ತು ನಾವು ಬಂಜಾರ ನಿಗಮ ಮಾಡಬೇಕು, ತಾಂಡಾಭಿವೃದ್ಧಿ ನಿಗಮ ಮಾಡ್ಬೇಕಂದ್ರ ಕಾರಣೀಭೂತ ಯಾರಪ್ಪ ಅಂದ್ರ ಪ್ರಕಾಶ್ ರಾಠೋಡ್, ಸಿದ್ದಲಿಂಗ ಮಹಾರಾಜ್, ಪಾಂಡುರಂಗ್ ಪವಾರ್, 10-15 ಮಂದಿ ಇದ್ದೇವು. ಚಪ್ಪಲಿ ಹರಿದು ಕಾಂಗ್ರೆಸ್ ಗೌರ್ಮೆಂಟ್, JDS government ಚಪ್ಪಲಿ ಹರಿದು ಆಲಿಲ್ಲ. ಯಡಿಯೂರಪ್ಪನ ಬಳಿ 6 ತಿಂಗಳ ಮೇಲೆ ಆಯ್ತು.
ನಾನು ಭಗವಾನ್ ಶಿವಾಲನ ಹೆಸರ ಮೇಲೆ ಮಾತಾಡ್ತಾ ಇದ್ದೀನಿ, ಪ್ರಾಮಾಣಿಕತೆ ಮಾತಾಡ್ತಾ ಇದ್ದೀನಿ. ಚಪ್ಪಲಿ ಹರಿದು ಅಡ್ಡ ಹಾಕವರು ಅಂಬೇಡ್ಕರ್ ನಿಗಮದಾಗ ತಾಂಡಾಭಿವೃದ್ಧಿ ನಿಗಮ ಮಾಡಬಾರ್ದು ನಮ್ಮ ಆಫೀಸರ್ ಮಾಡ ಯಡಿಯೂರಪ್ಪ ಗಪ್ ಕೂಡ. ನಾನು ಹೇಳ್ದ ಒಂದ್ ದಿವಸ 10-15 ಮಂದಿ ಇದ್ದೇವೆ, ಪಾಂಡುರಂಗ ಕುಮಾರ್ ಜೆ ಜೆ ಹೊಡೆದ, ಸಿದ್ಧಲಿಂಗ ಸ್ವಾಮೀಜಿ ಇದ್ರು ಲಿಂಗಸೂರು ಸಾಹೇಬ್ರೆ ಅಂತ ಹೇಳ್ದನ. ಹಿಂದಿನ ಸರ್ಕಾರಕ್ಕೆ ಇದಕ್ಕೇನು ಏನ್ ಫರಕ್ ಆಗ್ತದೆ ಅಂತ ಹೇಳ್ದನ. ಅವಾಗ ಚಪ್ಪಲಿ ಹಿಡಿದು ಈಗಲೂ ಹರಿಕತ್ತು. ನಮ್ ಬಂಜಾರ ಮಂದಿ ಬೊಂಬೈ ಕೆಲಸ ಮಾಡ್ತಾರ, ಫುಟ್ ಪಾತ್ ಮೇಲೆ ಮಲ್ಕೋತಾರ, ದಿಲ್ಲಿ ಕೆಲಸ ಮಾಡ್ತಾರ, ಫುಟ್ ಪಾತ್ ಮೇಲೆ ಮಲ್ಕೋತಾರ, ಮಕ್ಕಳು ಮಾರಾಟ ಪೇಪರ್ ಓದ್ತಾ ಇದ್ರಲ್ರಿ, ಮತ್ತೇನ್ ಬೇಕಂದ. ಅವಾಗ ಸಿಟ್ಟಿಲಿ ಬಂದ್ಕೇಶ ಅದನ್ನ ಪ್ರಸ್ತಾವನೆ ಮಾಡಿ ಬಂಜಾರ ನಿಗಮ ಮಾಡ್ದ. ಬಂಜಾರ ಭವನ ಮಾಡ್ಬೇಕಾದ್ರೆ ಪ್ರತಿ ಜಿಲ್ಲಾಗೆ 2 ಕೋಟಿ ರೂಪಾಯಿ ಬಂಜಾರ ಭವನ ಆಗ್ಬೇಕು, ನನಗೆ ಗೊತ್ತಿಲ್ಲ ಅಂತ ಹೇಳಿ ನಾನು KPSC member ಆಗಬೇಕು, ನಮ್ಮ ಬಂಜಾರ ಸಮಾಜ ಹುಡುಗರು ನೌಕರಿ ಆಗಬೇಕು, ನನಗೆ ಗೊತ್ತಿಲ್ಲ ಅಂತ ಹೇಳಿ ನಾನು ಒಬ್ಬನೇ MLA. ಇಲ್ಲಿ ಯೂನಿವರ್ಸಿಟಿ VC ಮಾಡಬೇಕು, ಇವೆಲ್ಲ ಕೆಲಸ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದವ್ರು ರೇವು ನಾಯಕ್. ಅದು ಬಂಜಾರ ಸಮಾಜದ ಶಿಸ್ತಿನ ಸಿಪಾಯಿ ಬನ್ಸಾಳ.
ಸ್ಟ್ರೈಕ್ ಇದೆ.
एक एक माणूस वाते करो भाई.
તમે સમજણ
एक एक माणूस वाते करो बाबूराव.
खड़गे अपने ना दुश्मनी, खड़गे अपने लोही सही, खड़गे अपने न पूरा कोण छ ते कर रवणार रामेर छ तू इथं आज તમે टांगेट पूगे आई लखांगे आई लखांगे तुम्हाला.
तमच तम तम कदरो वाद माने
नरेंद्र मोदी ಅವರಿಗೆ, ಮೋದಿ ಅವರಿಗೆ, ಉಮೇಶ್ ಜಾಧವ್ ಅವರಿಗೆ, ಉಮೇಶ್ ಜಾಧವ್ ಅವರಿಗೆ,
राम राम महाराज लगा वो लगा गोतो राम राम आपण
ಉಮೇಶ್ ಜಾಧವ್ ಅವರಿಗೆ.
घरचे माते करे बाबूराव.
आपण गुरु रेस्पॉन्स
साहब आ रे ना तो हो ना
स्वामी जी किधर आए को वो नहीं स्वामी जी आपका ना नहीं साहब, मैं ऐसा ऐसा उधर से महाराष्ट्र से आया हूँ, तो किस लिए आए? हमारे बंजारा समाज वहाँ है कि वहाँ पे क्या है मिलाना है साहब। नहीं स्वामी जी, ये सब नहीं होने के काम आप जा सकते हैं।
बंजारा वोट डालते क्या?
नहीं होने के काम आए नगर को
रिकॉर्डर कोणी साहब अब तम के जो बात हम अतरा मानते थे, अब तम ते उल्टा मना रहे थे ना हमें ना बातें करे बराबर अतरा बार दाट तम और हृदय गिरे नहीं।
बातें करो सुनी राम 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 महाराज दूर भी आपण किसान घालून पडतोय कमचा असं आम्हाला समाजात काय आम्हाला गुरुन काय अवमान केलं तर वर वर काय करू आपण?
हाँ
वर वर काय वाचन होतो तुम्हा?
हम वो सर वो दिसत तुम्ही पूजा कन गेले हम काही लकड़ो लपड़ो चाहिए हमारा
आपण मन दोन अवमान करतो मन दोन अवमान करतो
तू
आवाज करो.
तू आता ओवर के ओवर सामना ओ साबेर सामना
वो आपनो अभिमान दोन हात जोडून केलं आता लोक आज एक बार गव्हर्नमेंट कालमा काँग्रेस वोट हान कोचू तो नरेंद्र
हाँ गोरमाटी समाज एक मन गया बाकान अभिमान का। हाँ तार मने काय सर प्रचार करे मा
मत साहब असं मत करो।
तुम्हारे में लड़ी जाता ये बात।
हाँ साहब, देखा आपण समाज न्याला वेदा नहीं, हम समाज न्याला वेदा नहीं, समाज न्याला मत हम वेदा नहीं साहब, हाथ जोड़ने का समाज न्याला मत करो।
उभरे उबर रे उबर उबर एक
एक दार मैं कुछ साहब आपण मर जाए तो कोई हम पड़े नहीं, तार हाथ तोड़ हम करिया कोई कर सके नहीं, गोरमाटी
कोण करत
उबर तार अभिप्राय काय आवे तार अभिप्राय काय उबर तो उबर रे
कर सका साहब। हाँ गोरा ताली कर सके तो नहीं। बोले तो
वादे करो वादे करो ए छोड़ो थामो रे एक एक वादे नहीं ए उबर रे उबर
एक मिनट साहब, ए भैया एक मिनट साहब, साहब एक मोटी मोटी काई जाए
छोड़ ए कपर रे साहब।
समाज
हाँ हाँ हाँ
આપણે ગોરમાટી રોઈ છે પાર્ટી માં काय मागतो एक गलती वच वेणी 5 वर्ष मग कसे राहायचो काय चालू होतं काय ना तुम्हाला पूछे पूछे आज ना उभी जातो की काय वाटत सांगू नाही कसे राहायचा काय यायचा मग कसे राहायचो इथं हमारा दोस्तच आहे म्हणून वाते कमी चाय पिवायचा नाश्ता करायचा काय कर्या काय न कर्या पूछे ना होतं का
हाँ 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 पूछो नहीं
साहब
हम वो सारे
साहब साहब ए ओ साहब तू करिया का साहब साहब के दे तू करिया का पहला हम बाबूराव साहब जय करेंगे।
मालूम हो कोण सर
बराबर आहे
थाम थाम
काँग्रेस
हाँ हाँ
तो तार तार तू तू मोटो साहब हम नान क्या तू चार बाले ज्यादा खामेला हम कम खामेला
उबर उबर ए रे उबर वादे करे साहब वादे करो अभिप्राय।
આપણે 5 વર્ષ ઇલેક્શન આવે મોકા
हाँ हाँ हाँ
બારે તમે શે સાકી મારો તો મારો તો
का साकी તમાર हमें मालूम छे नहीं हम आते मुग्ध जना हमें काय मालूम छे नहीं कोण आव रे जाय वाला तर पब्लिक छे।
का साहब का हमने मालूम पड़नु का
हां हाय हां नहीं हमें ना वो पैसे माते करे हम कोई बुलाएगा हम करेगा हम वाते वो नहीं हम बुलाएगा हम तमेन कसे ना उबर गाड़े जा हमार समाजर मन क्या हमें पहला जा रहे बीजेपी घालो कन को आज कांग्रेस का प्रचार दारो था का वो हम पूछो आज हम वो हम काय तमेन वो विषय तो पूछना जा काय तमेन एक
हंद कोई साहब है छेड़े छेड़े चलो छेड़े चलो छेड़ी जामा छेड़ी जामा सर सर करणा कर करणा कर चढ़ी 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 चढ़ी।
ಸರ್, ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ, ಪ್ರಾಮಾಣಿಕ ಕೆಲಸ ಮಾಡಬೇಕು. ನಮ್ಮ ಪ್ರಾಮಾಣಿಕ ಬಾಜಾರ ಸಂಘ ಪ್ರಾಮಾಣಿಕತೆ, ನನ್ನ ಬಾಲ್ಯ ಜೀವನ ಪ್ರಾಮಾಣಿಕತೆ ಉಳ್ಸ್ಕೊಂಡು ಬಂದೀನಿ ಅಂತ ಕೇಸಿ ನಾನು ಈ ಸ್ಥಾನಕ್ಕೆ ಬಂದೀನಿ. ಇದು ನಂಗೆ ಆತ್ಮವಿಶ್ವಾಸ. ನಾವು ಯಾವತ್ತೂ ಭಗವಂತನ ಮೇಲೆ ವಿಶ್ವಾಸ ಇಟ್ಟು ಭಗವಾನ್ ರಾಮರಾವ್ ಮಹಾರಾಜ್ ತರ್ಸು ಶಿವಲಾಲ್ ಮಹಾರಾಜ ಹೆಸರಿನ ಮೇಲೆ ಕೆಲಸ ಮಾಡೋದು, ಆ ಪ್ರಾಮಾಣಿಕತೆ ನಂಬರಿದೆ. ಈ ಬಂಜಾರ ಸಮಾಜದಾಗ ನಾವು ಲೀಡರ್ಗಳು ಏನೇ ಹೇಳ್ತೀವಿ, 99% ನಮ್ಮ ಕಡೆ ಇರ, ಅವ್ರು 99 ನಮ್ಮ ಕಡೆ ಇರ. ಆದರೆ ಯಾರ ಕಡೆ 99 ಇರಲ್ಲ. ಇಷ್ಟು ನಾ ಬಂಜಾರ ಸಮಾಜದ ಕೆಲಸ ಮಾಡೀನಿ ಅಂತ ಹೇಳಲ್ಲ. ಇನ್ನು ಯಾವ ಮಂತ್ರಿಯಾದ್ರು ಮಾಡಿದ ಆಟ ನಾ ಮಾಡೀನಿ, ನಿಗಮ ಮಾಡೀನಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಿವಲಾಲ್ ಭವನ್ ನಡೀತಾ ಇದೆ, ಬಂಜಾರ ಭವನ್ ಕಣ್ಣಿಗೆ ಕಾಣುತ್ತೆ. ಆದ್ರೆ ನಾನೇ ಹೇಳ್ಕೊಳಕ್ಕಾಗಲ್ಲ, 99 ನನ್ನ ಕಡೆ ಇರಲ್ಲ. ಆದ್ರೆ ಬಂಜಾರ ಸಮಾಜದಲ್ಲಿ ನಮ್ಮ ಕರ್ತವ್ಯ, ನಮ್ಮ ಡ್ಯೂಟಿ, ನಾವು ಮಲ್ಲಿಕಾರ್ಜುನ ಖರ್ಗೆಗೆ ಎಷ್ಟು ಓಟ್ ಕೊಡ್ಸೋದು ನಮ್ಮ ಬಂಜಾರ ಸಮಾಜ ಸಪ್ರೇಟ್ ಪೋಲಿಂಗ್ ಬೂತ್ ಹೊಡೆದ್ರು ಕೂಡ ಇದು ರೇವು ನಾಯಕನ ಓಟ, ಸುಭಾಷ್ ರಾಠೋಡನ ಓಟಪ್ಪ, ಈ ಬಂಜಾರ ಸಮಾಜ ಓಟ್ ಅನ್ನಪ್ಪಲೇ ನಾವು ಪ್ರಾಮಾಣಿಕ ಕೆಲಸ ಮಾಡ್ತೇವೆ.
ಎಷ್ಟು ಪರ್ಸೆಂಟ್ ಬರ್ಬೋದು ಸರ್ BJPಯಿಂದ? ಇದು ಕಾಂಗ್ರೆಸ್ಗೆ ಎಷ್ಟು ಪರ್ಸೆಂಟ್ ಇದೆ?
ಅದು ಸುಮ್ಮನೆ ಸುಮ್ಮನೆ ಹೇಳಕ್ಕೈತಿ, ಈ ಅಡ್ವಾನ್ಸ್ ಹೇಳೋಕ್ಕಾಗಲ್ಲ. ಇಟ್ಟು ಮಾತ್ರ ಸಪ್ರೇಟ್ ಪೋಲಿಂಗ್ ಬಂದ್ರೆ ಓಟ್ ಕೊಡಿಸ್ತೇವೆ
BJP ಮುಖಂಡರು ಮತ್ತು ಜಾಧವ್ ಅವ್ರು ಹೇಳ್ತಾರೆ 100% ನಮಗೆ ಓಟ್ ಬೀಳ್ತಾವೆ ಬಂಜಾರ ಸಮುದಾಯದ.
ಸರ್. ಕೇಳ್ತಾರಲ್ಲ ರಾಜಕೀಯ ಲೀಡರ್ಗಳು, ಮಾತಾಡೋದೇ ಬೇರೆ, ನಡೆಯೋದೇ ಬೇರೆ. ಭಾಷಣ ಮಾಡೋದು ಬೇರೆ ಮಾಡ್ತೇವ್ರಿ, ನಡೆಯೋದು ಬೇರೆ ಇರ್ತದೆ. 100ಕ್ಕೆ 100 ನಮ್ಮ ಕಡೆ, 100 100ಕ್ಕೆ ನಾನು ಹೇಳ್ಕೊಂಬಲ್ಲ, 100ಕ್ಕೆ 100 ನಮ್ಮ ಕಡೆ ಅಂತ ಏನ್ರಿ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತದೆ. ಆದ್ರೆ ಇವತ್ತು ನಾನು ಬಂಜಾರ ಸಮಾಜ ಏನು ಬಂದು ನಿಂತಾನ, ಬಂಜಾರ ಸಮಾಜ ಆ ಕಡೆ ಹೋತ ಆ ಕಡೆ ಅಂತಾರೆ, ಇದು ಸುಳ್ಳು. ಬಂಜಾರ ಸಮಾಜ ಪ್ರಾಮಾಣಿಕತೆ ಅದ, ತಿಳಿದವರಾಗ್ಯಾರ, ಬುದ್ಧಿಜೀವಿಯಾರ. ಅದಕ್ಕೆ ಅವರು ಬರಾಬ್ಬರಿ ಖರ್ಗೆ ಅವ್ರಿಗೆ ಓಟ್ ಕೊಡಿಸ್ತಾರ, ಓಟ್ ಕೊಟ್ಟು ಗೆಲ್ಲಿಸ್ತಾರ.
ಸರ್, ನಿಮ್ಮ ರಾಷ್ಟ್ರೀಯ ನಾಯಕರಂತ ದೇವೇಗೌಡರು ನಿಮ್ಗೊಬ್ಬರಿಗೆ ಸೂಚನೆ ಕೊಟ್ಟಿದ್ದಾರೆ ಅಥವಾ ಇಲ್ಲಿ ಸ್ಥಳೀಯ ಶಾಸಕರು ಸೂಚನೆ ಕೊಟ್ಟಿದ್ದಾರಾ ಪ್ರಚಾರ ಮಾಡೋಂತೇಳಿ?
ನೋಡಿ, ಮೀಟಿಂಗ್ದಾಗ ಎಲ್ಲ ರಾಜ್ಯದ ಜನರಿಗೆ ಕರೆಸಿ, ಅವ್ರು ಎಲ್ಲ ಪ್ರಮುಖರಿಗೆ ಕರೆಸಿ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಇವ್ರು ಯಾಕೆ ಬರ್ತಲ್ಲ?
ಅದು ಅವ್ರಿಗೆ ಕೇಳ್ಬೇಕಣ್ಣ ನಾಯಕ.
ಇಲ್ಲ, ಈಗ ನೀವು ಒಬ್ಬರ ಲೀಡ್ರ್ ಇದ್ದೀರಿ,
ಅಲ್ಲ, ಲೀಡರ್ ಇದ್ರು ಕೂಡ ಅವರು ಎಲ್ಲರಿಗೂ ಮೀಟಿಂಗ್ ತೊಗೊಂಡು ಹೇಳಿದ್ದಾರೆ. ಎಲ್ಲರ ಮಧ್ಯದಲ್ಲಿ ಒಬ್ಬರೊಬ್ಬರು ಹೇಳಿಲ್ಲ. ಮೀಟಿಂಗ್ ತೊಗೊಂಡು ಇಡೀ ರಾಜ್ಯದ ಪ್ರಮುಖರಿಗೆ, JDS ಪ್ರಮುಖರಿಗೆ, ಅದ್ರ ಜೊತೆ ನಾವು ಎಲ್ಲರೂ ಹೇಳ್ಯಾರ.
ಏನೋ ಅಸಮಾಧಾನ ಇರ್ಬೋದಾ ಹಿಂಗಂತ?
ಅದು ನನಗೇನು ಗೊತ್ತೇಣ, ಅದು ನಾ ಹೆಂಗೆ ಹೇಳಿದೆ, ಅವ್ರ ವೈಯಕ್ತಿಕ ವಿಚಾರ ನಾ ಹೇಳೋಕ್ಕಾಗಲ್ಲ.
ಇಲ್ಲ, ರಾಷ್ಟ್ರೀಯ ನಾಯಕರು ನಿಮ್ಗೊಬ್ಬರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಹೆಂಗಂತ?
ಎಲ್ಲ ನಾವು ಒಬ್ಬನಿಗಲ್ಲ, ಇಡೀ ಮೀಟಿಂಗ್ ತೊಗೊಂಡು ಮೀಟಿಂಗ್ದಾಗ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದು ಮತ್ತೆ ಪರ್ಸನಲ್ ನನಗೆ ಹೇಳಿದ್ದಾರೆ. ಯಾಕಂದ್ರೆ ಖರ್ಗೆನೇ ನಾ ಎಲೆಕ್ಷನ್ ಮಾಡಿಲ್ಲ, ಅದಕ್ಕೆ ಮತ್ತೆ ಪರ್ಸನಲ್ ಕುಂಡ್ರಿಸಿ ಹೇಳಿದ್ದಾರೆ.
ಎಷ್ಟು ಅಂತರದಿಂದ ಗೆಲ್ಲಬಹುದು ಖರ್ಗೆ ಅವರಂತ?
ಖರ್ಗೆಯವ್ರಿಗೆಲ್ಲ ನಿಶ್ಚಿಂತ 1 ಲಕ್ಷದ ಮ್ಯಾಲ ಆಗಿ ಅಲ್ಲಿ
ಯಾಕಂದ್ರೆ ಬಾಬುರಾವ್ ಚಿಂಚನಸೂರು ಉಮೇಶ್ ಜಾಧವ್ 1 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಿಂದ ಗೆಲ್ತಾರೆ ಅಂತ ಹೇಳ್ತಾರೆ.
ಬಾಬುರಾವ್ ಚಿಂಚನಸೂರ್ ಬಗ್ಗೆ ನಾ ಏನು ಮಾತಾಡಿದ್ರೆ, ಅವ್ರ ಹಿರಿಯರು ಪಾಪ, ಮಾಜಿ ಮಂತ್ರಿಗಳು, ಕಾಂಗ್ರೆಸ್ನಿಂದ ಬೆಳೆದವರು, ಕಾಂಗ್ರೆಸ್ ದ್ರೋಹ ಮಾಡ್ತಾರ ಅಂದ್ರೆ ಅದು ಸೇವಾಲ ನೋಡ್ಕೋತಾರ. ನಾ ಏನು ಹೇಳ.
ನೀವು ಮಾತಾಡಿ.
ಜೈ ಕಾಂಗ್ರೆಸ್
बीजेपी मत कर, बीजेपी मत कर, पक्ष मत कर, अभिमान
ಚುನಾವಣೆಯಲ್ಲಿ 15 ವರ್ಷ ನಾವು ವನವಾಸದಾಗಿದ್ದೇವೆ. ರೇವಣ ಬೆಳಮಗಿದ್ದಾಗ 2009, 2009, 2014ರಲ್ಲಿ ನಮ್ಮ ಸಮಾಜ, ನಮ್ಮ ಸಮಾಜ ಒಂದ್ ಒಂದ್ ಓಟ್ ಹೋಗ್ಲಾರ್ದೆ ಖರ್ಗೆ ಎಷ್ಟೇ ದುಡ್ಕೊಳ್ಳಿ, ನಮ್ಮ ಸಮಾಜ ನಮ್ಮ ರಕ್ತದ, ನಮ್ಮ ರಕ್ತ ಸಂಬಂಧದ, ಅದಕ್ಕೆ ನಾವು ಒನ್ ಸೈಡ್ ಮಾಡುವ ನಾವು ನಿರ್ಧಾರ ಮಾಡಿವಿ.
ನಮಗೇನೈತೆ ಸ್ವಾಭಿಮಾನ.
ನಮ್ಮ ಮುಖಂಡರು ಇವತ್ತು ಕಾಂಗ್ರೆಸ್ ಜಾಯಿನಿಂಗ್ ಆಗಿದ್ದಾರೆ.
ಅವ್ರಿಗೆ ಮನವರಿಕೆ ಮಾಡ್ತಾ ಇದೀವಿ ಸರ್ ನಾವು. ಏನಂತ ಮನವರಿಕೆ ಮಾಡ್ತಾ
ನಮ್ಮ ಸಮಾಜದವ್ರಿಗೆ ಓಟ್ ಕೇಳಬಾರ್ದು. ನಮ್ಮ ಸಮಾಜ ತಾಣಗ ಅವರು ಯಾವುದೇ ಗುರುಮಠಕಲ್ ಮತಕ್ಷೇತ್ರಕ್ಕೆ ಬರಬಾರ್ದು ಅಂತ ನಾವು ಮನವಿ ಮಾಡಿದ್ದಾರೆ. ನೀವು ಮನೆಗೆ ನೀವು ಇರಬೇಕು, ನೀವು ಮನೆಗೆ ನೀವು
ಮಾತಾಡ್ತೀನಿ. ಇಡೀ ಭಾರತದಲ್ಲಿ ಬಂಜಾರ ಸಮಾಜಕ್ಕೆ ಒಬ್ಬರಿಗೆ ನಮಗೆ MP ticket ಅನ್ನು ನಮ್ಮ ಸಮಾಜಕ್ಕೆ ನಾವೊಂದು ಗುಳೆ ಹೋಗಂತ ಸಮಾಜ ಐತೆ. ಆ ಸಮಾಜಕ್ಕೆ ಒಂದು ಕಾಣ್ತಿರೋದಂತ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಪಕ್ಷಪಾತ ಯಾವುದಿಲ್ಲ, ಆದ್ರೂ ಸಮಾಜದ ಅಭಿಮಾನ ಇಟ್ಕೊಂಡು ಅವರನ್ನು ಕರೆಸಿ ಒಂದು ಟಿಕೆಟ್ ಕೊಟ್ಟಿದ್ದಾರೆ. ಅದನ್ನು ನಾವು ಉಪಯೋಗ ಮಾಡಿಕೊಂಡು ಅದು ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗೋದಾದ್ರೂ ಮೋಸ ಮಾಡುವಂತ ಕೆಲಸ ಅದು ಪ್ರತಿಭಟನೆ ಮಾಡಿ ಅದು ನಮ್ಮ ಜನಾಂಗಕ್ಕೆ ನಾವು ಮನವೊಲಿಕೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ಏನೇ ಮಾಡಿ ಸಮಾಜ ಪರವಾಗಿ ನೀವು ಕೆಲಸ ಮಾಡಿ, ನಾವು ದಯವಿಟ್ಟು ಪಕ್ಷಪಾತ ಯಾವುದು ಮಾಡಕ್ ಹೋಗಬೇಡಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕಾಲು ಬಿದ್ದು ನಾವು ಬೆಳ್ಕೊತೀವಿ. ಯಾವುದೇ ಕಾರಣಕ್ಕೆ ನೀವು ಸಮಾಜ ಬಗ್ಗೆ ದ್ರೋಹಿ ಕೆಲಸ ಮಾಡಕ್ ಹೋಗಬೇಡಿ ಅಂತ ಬಾಬುರಾವ್ ಸರ್, ರವಿನಾಯಕ್ ಬೆಳಮಗಿ ಅವರಿಗೆ, ಸುಭಾಷ್ ರಾಠೋಡ್ ಅವರಿಗೆ ನಾವು ಒಂದು ಸಮಾಜದ ಕಳಕಳಿಯ ಯುವ ಮುಖಂಡರನ್ನು ಮನವಿ ಮಾಡ್ತಾ ಇದೀವಿ ಸರ್. ಅದು ವಿಷಯ ಬಿಟ್ಟು ಬೇರೆ ಯಾವ ವಿಷಯ ಇಲ್ಲ ಸರ್. ಸಮಸ್ಯೆ ಏನಂತಂದ್ರೆ, ಒಂದು ವೇಳೆ ನಿಮಗೆ ಅನ್ಯಾಯ ಆಗಿದೆಯಪ್ಪ ಅಂತಂದ್ರೆ ಇಡೀ ಬಂಜಾರ ಸಮಾಜವನ್ನು ಚಿಂಚೋಳಿಯಲ್ಲಿ ಬಂದು ಪ್ರತಿಭಟನೆ ಮಾಡಿ ಅವ್ರಿಗೆ ಟಿಕೆಟ್ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ. ಬಂಜಾರ ಸಮಾಜ, ಇಡೀ ಬಂಜಾರ ಸಮಾಜ.
ಬೋಲೋ ಶಿವಲಾಲ್ ಮಹಾರಾಜ್ ಕಿ.
ಏ, ಒಂದ್ ನಿಮಿಷ ಮಾತಾಡ್ತೀನಿ.
ಫೋನ್ ಮಾಡಿ ಮಾಡ್ಕೊಂಡ್ರೆ
ಸಂಬಂಧ ಗೌರ್ಮೆಂಟಲ್ಲಿ ಇರ್ತಕ್ಕಂಥ ಬಿಜೆಪಿದವ್ರಿಗೆ ಸಂಬಂಧ, ಗೌರ್ಮೆಂಟಲ್ಲಿ JDS ಸಂಬಂಧ. ದೇವರಂದ್ರೆ ಎಲ್ಲರೂ ಬೇಕು. ನಮ್ಮ ಜಾತಿ ಬಿಟ್ಟು ಬೇರೆ ಜಾತಿಯವರು ನಮ್ಮ ದೇವ್ರಿಗೆ ನಡೀತಾರೆ. ಸೇವಾಲಾಲ್ ನಮ್ಮ ದೇವರಿದ್ದಾರೆ, ಅವ್ರಿಗೆ ಪೂಜೆ ಮಾಡ್ತಾರೆ. ಒಂದು ಎರಡನೇದು, ಈಗ ರಾಜಕೀಯ ಜಗಳ, ರಾಜಕೀಯ ಚದುರಂಗ ಆಟ ಅಂತ ಒಂದು ಸ್ಲೋಗನ್ ಅದು ಗೊತ್ತಾ? ರಾಜಕೀಯದಲ್ಲಿ ಪರ್ಮನೆಂಟ್ ದೋಸ್ತರು ಇಲ್ಲ, ಪರ್ಮನೆಂಟ್ ದುಶ್ಮನರು ಇಲ್ಲ ಸ್ಲೋಗನ್ ಅದು. ಅದು ನಿಮ್ಗೆ ಎಷ್ಟು ಮಟ್ಟಿಗೆ ಅರ್ಥ ಅಂತ ನನಗೆ ಗೊತ್ತಿಲ್ಲ. ಎರಡನೇದು ಆಯ್ತು, ನಿನ್ನ ಈ ಹೇಳಿದ ನಾ ಕೇಳಿ, ನಾ ಹೇಳಿದ್ ನೀವು ಕೇಳ್ಬೇಕಲ್ಲ.
ಅದಕ್ಕೆ ಕೇಳ್ತಾ ಇದೀವಿ ಸರ್, ಕೇಳ್ತಾ
ಕೇಳ್ತಾ ಸರ್.
ಆಮೇಲೆ ಮೂರನೇ ವಿಷಯ ಏನಂತ ಹೇಳಿದ್ರೆ, ರಾಜಕೀಯ ಚದುರಂಗಾಟದಲ್ಲಿ ಏನ್ ಬೇಕಾದ್ರೆ ಆಗ್ತದೆ. ಉಮೇಶ್ ಯಾದವ್ರಿಗೆ ಕೊಟ್ಟರೆ ಟಿಕೆಟ್ ನಾವೇನಪ್ಪ ಅಂದ್ರೆ ನಾವು ಹೇಳಿದ್ವಿ, ನಾವು ಬಿಜೆಪಿ ಇದ್ದೀವಿ ಅಂತ ಹೇಳಿದ್ವಿ, ನಮಗೆ ಕೊಟ್ಟಿಲ್ಲ. ಅದು ಉಮೇಶ್ ಯಾದವ್ರಿಗೆ ಏನಪ್ಪ ಅಂದ್ರೆ ಬೇರೆ ಪಾರ್ಟಿಯಲ್ಲಿ ತಂದು ಕೊಟ್ಟಿದ್ದಾರೆ. ನಾವು ಬಿಜೆಪಿ ಇದ್ದು ನಾವು ದುಡಿದು ರಾತ್ರಿ ದುಡಿದು ಬೇರೆ ಪಾರ್ಟಿ ದುಡಿದು ಮತ್ತೆ ಬಿಜೆಪಿ ರಾಧಿ ರಾಮರಾಜ್ ಅಮ್ಮ ರಾಮರಾಜು ಸುಭಾಷ್ ರಾಮರಾಜು ಅದಕ್ಕೆ ನಾವು ಒಂದು ಲಾಭ ಧೀರೆ ಧೀರೆ ಹಂಬಿ ಕಾಯ್ದ ಅವ್ರು ಕೇಳಿದ್ರೆ ಕೊಟ್ಟಿದ್ದ, ಅವ್ರು ಚಲೋ ಕಂಡೇನ ಚಲೋ ಕ್ಯಾಂಡಿಡೇಟ್ ಅಂತ ಕೊಟ್ಟರು. ಕೊಟ್ಟು ನಾವೇ ಕೊಟ್ಟಿಲ್ಲ. ಆದ್ರೆ ಏನೈತಿ ಈಗ 3 ತಿಂಗಳಾಗೋಣ ಚಿಂಚೋಳಿ ಎಲೆಕ್ಷನ್ ಆದ ನಮ್ದು 3-4 ತಿಂಗಳಿಗೆ. ಅಲ್ಲಿ ಒಬ್ಬರು ಅದನ್ನು ನಮ್ಮ ಸಮಾಜ
ಗೋಯ್ ಬೋಲ್
3 ತಿಂಗಳ ಗೋರ್ಮೆಂಟ್
ಏ ಗಬೇಸ್ ಗಬೇಸ್, ಏ ಕೇತ್ ಕೇತ್ ಕೇತ್, ಏನಲ್ಲ ಪ್ರಶ್ನೆ ಇದ್ದಾರೆ, ಮಾತಾಡ್ಲಿ ಮಾತಾಡಿ.
ಇಲ್ಲ ಇಲ್ಲ ನಾನು ಅಲ್ಲಿಂದ MP ಆಗ ಆಸೆ ಸಲ ಈ ಕಡೆ ಬಂದ, ನಾನು MLA ಆಗ ಆಸೆ ಆ ಕಡೆ ಹೊರತೆ ಬಂದೆ. ಏನು ಕೇಳಿದ್ರೆ
ಹಾ ರೈಟ್.
MLA ಬಡ MP ಬಡ ಆಶೀರ್ವಾದ ಉಮೇಶ್ ಯಾದವ್ ಓಡಿ ಈ ಪಾರ್ಟಿ छोड़ना है सब 4 महीना में चिंचोली इलेक्शन से हम भी MLA बनने आशीर्वाद हम भी एवढी ओडी कूद गए चाहते जो काय गोरमाटी MLA गोरमाटी MLA बनू लमणेर MLA ಆಗ್ಬೇಕು. ಖರ್ಗೆ ಸಾಹೇಬರು ಪ್ರಿಯಾಂಕಾ ಸಾಹೇಬರು ಏನಂತ ಅಂತ ಹೇಳಿದ್ರೆ ನಾವು ಲಮಣರಿಗೆ ಟಿಕೆಟ್ ಕೊಡ್ತೀವಲ್ಲಿ ಅಂತ ಅಂದ. ಅದು ನಮ್ಮ ಆಸೆ. ಹೆಂಗ್ ಉಮೇಶ್ ಯಾದವ್ ಹೆಂಗ್ ಆಸೆ ಆಯ್ತು, ನಮ್ಮ MP ಆಸೆ ಪೇದಾಗಿ ನಮ್ಮ ಕಾರ ಬಿಡು. ಈಗ MP ಆಗೋರು ದಿಲ್ಲಿ ಹೋಗೋರು ಇಲ್ಲಿ ಏನ್ ಮಾಡಲ್ಲ. ನಾವು ಉಮೇಶ್ ಯಾದವ್ ಹಣೆ ಬರ ಅವ್ರು ಒಳ್ಳೇದು ನಾವು ಬೇಡ ತಿಳಿಯಂಗಿಲ್ಲ. ಅವ್ರಿಗೆ ತಮ್ಮ ಸೇವಾಲಾಲ್ ಸಂಧಿ ಸೇವಾಲಾಲ್ ಕಾತ ಅವ್ರು MP ಆಗ ಒಬ್ರು ಸಾರ MP ಆಳೋ ದಿಲ್ಲಿ ಆಳೋ ಹತ್ತು ಆಳೋಕ MP ಆಗೋರು ದಿಲ್ಲಿ ಹೋಗೋರು, MLA ಆಗೋರು ಜಿಲ್ಲಾದಾಗ ಯಾದಗಿರಿ ಜಿಲ್ಲಾ ಗುಲ್ಬರ್ಗ ಜಿಲ್ಲಾ ತಿರ್ಗಾಡವ. ಗಂಗಾ ಕಲ್ಯಾಣ ಯೋಜನೆ, ಅದು ಯೋಜನೆ, ಇದು ಯೋಜನೆ, ಮೊಸರು ಗಡಿಗೆ ಅವು ಪೊಲೀಸ್ ಲಪಡ ಇವೆಲ್ಲ MLA ಆಗೋ ಮಾಡ್ತಾರೆ. ಈಗ ನಮ್ಮಲ್ಲಿ ಯಾರು MLA ಇಲ್ಲ, ಈಗ ಎಲ್ಲ ಕಮ್ಮಿ ಆಗ್ಯದ. ಒಂದ್ ಚಿಂಚೋಳಿಗೆ ಆಸೆ ಹಾಕೊಂಡು ನಮ್ದು ಆಸೆ ಇಟ್ಕೊಂಡು ನಾವು ಬಂದಿದ್ದು ಕರೆ.
ಇದು ಭಾಷಣ ಅಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
जो उमेश यादव का आशा MP बनू का हमार भी आशा MLA बनू
ಜನ ಕಡ್ಗೆ
ಸರ್, ಏಕ್ ಮಿನಿಟ್, ಏಕ್ ಮಿನಿಟ್, ಏಕ್ ಮಿನಿಟ್, ಏಕ್ ನಿಮಿಷ.
लाती बात करो,
ಒಂದು ವೇಳೆ
ತುಮಸಾ ಕತ್ರಾ होता दिनो जना
लाती बात लाती बात हमार भी आशा MLA बनू अच्छा
आसाम तो
ಅಯ್ಯೋ ಬರ್ರಿ, ಏಕ್ ಮಿನಿಟ್.
बापू।
ಏ ಏಕ್ ಮಿನಿಟ್ ಬರ್ರಿ, ಕೊಟ್ಟಿ ಬರ್ರಿ.
चौहान साहब, ओ चौहान साहब, मैं एक बात पूछूं।
ಏ ಕೊಟ್ಟಿ, ಏಕ್ ಮಿನಿಟ್ ಬರ್ರಿ. ನೀವು.